Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಜಾಕ್ ಫ್ರೂಟ್ ಪಲಾವ್ ಮಾಡಿ ತೋರಿಸ್ತಾ ಇದ್ದೆ. ಒಂದು ಕಪ್ ರೈಸ್ ತಗೊಂಡಿದ್ದೆ. ಇದು ನೆನೆಸಿಟ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು 10 ನಿಮಿಷ ನೆನೆಸ್ಬೇಕು. ನಾವು ಯಾವ ಕಪ್ಪಲ್ಲಿ ಅಕ್ಕಿ ತಗೊಳ್ತಾವೋ ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪು ಹೋಳು ತಗೊಳಕ್ಕೆ. ಇದು ನಾನೀಗ ಸಣ್ಣ ಪೀಸಸ್ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಣ್ಣ ಪೀಸಸ್ ಆಯ್ತಲ್ಲ, ಇದರಲ್ಲಿ ಕರೆಕ್ಟ್ ಆಯ್ತು. ಮುಕ್ಕಾಲು ಕಪ್ ಫಸ್ಟ್ ಹೋಳು ಇಟ್ಕೊಂಬ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಇದನ್ನೀಗ ಅಕ್ಕಿ ನೆನೆಸಿ ಇಟ್ಕೊಂಡದ್ದು ತೊಳ್ಕೊಂಬತ್ತೆ. ಅದೇ ಕಪ್ಪಲ್ಲಿ 2 ಕಪ್ ನೀರು ತಗೊಂಡಿದೆ. ಇದು ನೀರು ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ನೀರು ಕುದೀತಾ ಇತ್ತಲ್ಲ, ಈ ಅಕ್ಕಿ ಹಾಕೊಂಬ ಇದಕ್ಕೆ. ಮುಚ್ಚಿಟ್ಟು ಸಣ್ಣ ಬೆಂಕಿಯಲ್ಲಿ ಬೇಯಿಸ್ಕೊಂಬ ಫ್ರೆಂಡ್ಸ್ ಇದನ್ನು. ನೋಡಿ ಫ್ರೆಂಡ್ಸ್, ಈಗ ನಾವು ಇದನ್ನು ಆಫ್ ಮಾಡಿ ಮತ್ತೆ ಒಂದು 10 ನಿಮಿಷ ಬಾಯಿ ತೆಗಿಲೇಬಾರ್ದು, ಹಾಗೆ ಇಟ್ಟು ಬಿಡುವ. ಆಫ್ ಮಾಡಿದೆ, ಬೆಂಕಿ ಆಫ್ ಮಾಡಿದೆ. ಒಂದು 10 ನಿಮಿಷ ಬಿಟ್ಟು ತೋರಿಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಂತ ಆಯ್ತು ಕಾಂಬ ಈಗ. ನೋಡಿ ಫ್ರೆಂಡ್ಸ್, ಈಗ ಆಯ್ತಲ್ಲ. ಮುಕ್ಕಾಲು ಕಪ್ಪು ಸಕ್ಕರೆ ಹುಳಿ ಹಾಕಂತ ಇದ್ದೆ. ಮುಕ್ಕಾಲು ಕಪ್ಪು ಹಲಸೆಹಣ್ಣಿನ ಹೋಳು ಸಹ ಹಾಕಂತ ಇದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಒಂದು ಚಮಚ ಫಸ್ಟ್ ತುಪ್ಪ ಹಾಕೊಂಬ ಫ್ರೆಂಡ್ಸ್. ಒಂಚೂರು ಬೆಂಕಿ ಮಾಡ್ಕೊಂಬ ಪುನಃ. ಮುಚ್ಚಿಟ್ಬಿಡು ಫ್ರೆಂಡ್ಸ್ ಒಂದು 10 ನಿಮಿಷ. ಬೆಂಕಿಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತಿಡುವ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೊತ್ತಾದಮೇಲೆ ಈ ಹನಿ ಹಾಕೊಂಬ, ಜೇನುತುಪ್ಪ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಏಲಕ್ಕಿ ಹುಡಿ ಸಹ ಹಾಕೊಂಬ. ಈಗ ಇದನ್ನು ಕೆಳಗಿಡುವ. ಚೂರು ಪುನಃ ತುಪ್ಪ ಹಾಕೊಂಬ ಫ್ರೆಂಡ್ಸ್. ದ್ರಾಕ್ಷಿ ಗೋಡಂಬಿ ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಗೇರುಬೀಜ ರೋಸ್ಟ್ ಆಯ್ತಲ್ಲ, ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ ಹಲಸಹಣ್ಣಿನ ಪಲಾವ್. ಸ್ವೀಟ್ ಇಷ್ಟ ಆದವರಿಗೆಲ್ಲ ತುಂಬ ಇಷ್ಟ ಆಗ್ಬೋದು ಫ್ರೆಂಡ್ಸ್ ಇದು. ಹಾಗೆ ಖಂಡಿತ ನೀವು ಸಹ ಒಂದ್ಸಲ ಹಲಸೆ ಹಣ್ಣು ಒಂದ್ಸಲ ಮಾಡಿದರೆ ಮಕ್ಕಳೆಲ್ಲ ಸ್ವೀಟ್ ಥರ ಇತ್ತಲ್ಲ ತಿಂತಾರೆ ಎಲ್ಲ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.